ಅದು ನಮ್ಮ ಹಿರಿಯರಿಗೆ ಬಿಟ್ಟದ್ದು. ಅವ್ರು ಮಾಡೋದಿಲ್ಲ ಅಂದ್ರೆ ಕಲ್ಲೋಗಿಲ್ಲ ಅವ್ರ ತಲೆಗೆ, ನನಗೇನು ಸಂಬಂಧ ಇಲ್ಲಲ್ಲ. ಆದರೆ ಏನು ಅದು ಯಾರು ಹೇಳ್ತಂದ್ರೆ ವೇಸ್ಟೆಡ್ ಇಂಟ್ರೆಸ್ಟ್ ಇರೋರು. ಇಂಥ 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 ವಕ್ಫ್ ಕಮಿಟಿ ತಿದ್ದುಪಡಿ ಏನಾಗ್ಯದ, ಯಾವತ್ತೂ ಕೂಡ ಇಂಥ ತಿದ್ದುಪಡಿ ಆಗಿಲ್ಲ ನೋಡ್ರಿ. ಇಲ್ಲಿವರೆಗೆ ಪಾಪಿಷ್ಟು ಜನ ಅವ್ರದ್ದು ಯಾವ್ದು ರಿಯಲ್ ರಿಜಿಸ್ಟರ್ ಆಗಿ ವಕ್ಫ್ ಕಮಿಟಿ ಅದನೋ ಭಾಳ ಅವ್ರ ಕೈಯಾಗ ಉಳಿದಿಲ್ಲ. ಯಾವನಿಗೋ ಒಬ್ಬ ಇನ್ನೊಬ್ಬ ಮುಸ್ಲಿಮನಿಗೋ ದಲಿತನಿಗೋ ಲೀಸ್ಗಳು ಕೊಟ್ಟು ಅವ್ರು ಏನೇನೋ ಮಾಡಿ ಬಾಡಿಗೆ ತೊಗೋತಾರೆ. ಅದ್ರ ಪ ಲೀಸ್ ಎಷ್ಟು ಕೊಡ್ತಾರೆ ಗೊತ್ತಾ? ಐವತ್ತು ರೂಪಾಯಿ, ಅರವತ್ತು ರೂಪಾಯಿ. ವಫ್ಗೆ ಇರೋದು ಎದಕ್ಕೆ? ಮುಸ್ಲಿಮರ ಸಮುದಾಯದ ಏಳಿಗೆಗಾಗಿ ಆ ವಕ್ಫ್ ಕಮಿಟಿ ಇರೋದು. ಆ ದುಡ್ಡು ಅವ್ರಿಗೆ ಹೋಗಬೇಕು. ಅಂಥದ್ದು ಬಿಟ್ಟು ಇಂಥ ಅನ್ಯಾಯದ ಕಾನೂನ ಎಪ್ಪತ್ತೈದು ವರ್ಷ ಕಾಂಗ್ರೆಸ್ನವ್ರು ಮಾಡಲಿಲ್ಲ ರೀ. ನಾಚಿಕೆ ಆಗಲ್ಲ ಇವ್ರಿಗೆ? ನಾಚಿಕೆ ಆಗಿ ಇದರಿಂದ ಏನು ಲುಸ್ಕನ ಆಗ್ತದಪ್ಪ ಯಾರಿಗೆ? ಆ ವೇಸ್ಟೆಡ್ ಇಂಥದ್ದು ಇದ್ದವ್ರಿಗೆ ಲುಸ್ಕನ ಆಗ್ತದೆ, ಬೇರೆ ಯಾರಿಗೆ ಆಗ್ತದೆ? ಅವ್ರಿಗೆ ಮುಸಲ್ಮಾನರಿಗೆ ಆಗ್ತದೆ. ಸಾಮಾನ್ಯ ಮುಸಲ್ಮಾನರಿಗೆ ಏನೇನೂ ಧಕ್ಕೆ ಆಗೋದಿಲ್ಲ. ಆದರೆ ಮುಸ್ಲಿಂ ಶ್ರೀಮಂತರೇನು ಕೊಳ್ಳಿ ಹೊಡೆದಾರ ವಕ್ಫ್ ಕಮಿಟಿ, ಅವ್ರಿಗೆ ಮಾತ್ರ ತೊಂದರೆ ಆಗ್ತದೆ ಅನ್ನೋದು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು.
ಈ ಜಮೀರ್ ಅವರು ನಮ್ಮಲ್ಲೂ ಸಹಿತ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾರೆ.
ನೋಡ್ರಿ, ಜಮೀರ್ ಒಬ್ಬನೇ ಅಲ್ರಿ, ಜಮೀರ್ನಂಥವ್ರು ಭಾಳ ಜನ ಮುಸ್ಲಿಮರು ಕ ಸ ವಕ್ಫ್ ಕಮಿಟಿ ವಂಪ್ ವಕ್ಫ್ ಪ್ರಾಪರ್ಟಿಯನ್ನು ಎತ್ತು ಹಾಕ್ಯಾರ. ಒಬ್ಬರೇ ಯಾಕೆ ಪಾಪ ಜಮೀರ್ಗ? ಇನ್ನೂ ಇಲ್ಲ, ಸತ್ತವ್ರು ಗೋರ್ಯಾಗ ಹೋದವರು ಅದಾವ ಗೊತ್ತದಿಲ್ಲ ನಿಮಗೆ? ಹಾಂ,
ಅಂದ್ರೆ ರಾಜ್ಯದಲ್ಲಿ ಜಾರಿಯಲ್ಲಿ ತರಲ್ಲ ಅಂತ ಸರ್ ಅವರು.
ಜಾರಿಯಲ್ಲಿ ತರೋದಿಲ್ಲ ಅಂದ್ರೆ ಹೆಂಗೆ ತರೋದಿಲ್ಲ ನೋಡ್ತಾರೆ ಅವರು. ಮೋದಿಯವ್ರು ಗಂಡಸರು ಅದಾರ, ಇವ್ರಿಗತ್ಲೆ ಹೆಂಗಸರ ಈಗ ನಡೆದಿಲ್ಲ ಅಲ್ಲಿ ಇದರಲ್ಲಿ ಕಲ್ಕತ್ತಾದಲ್ಲಿ ಮುಕುಳಿ ಮೇಲೆ ವಾದ್ಯ ಮಾಡಿಸ್ತಾರ. ನಡೀರಿ ಸಾಕು. ಅದು ನಮ್ಮ ಹಿರಿಯರಿಗೆ ಬಿಟ್ಟದ್ದು. ಅವ್ರು ಮಾಡೋದಿಲ್ಲ ಅಂದ್ರೆ ಕಲ್ಲೋಗಿಲ್ಲ ಅವ್ರ ತಲೆಗೆ, ನನಗೇನು ಸಂಬಂಧ ಇಲ್ಲಲ್ಲ. ಆದರೆ ಏನು ಅದು ಯಾರು ಹೇಳ್ತಂದ್ರೆ ವೇಸ್ಟೆಡ್ ಇಂಟ್ರೆಸ್ಟ್ ಇರೋರು. ಇಂಥ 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 ವಕ್ಫ್ ಕಮಿಟಿ ತಿದ್ದುಪಡಿ ಏನಾಗ್ಯದ, ಯಾವತ್ತೂ ಕೂಡ ಇಂಥ ತಿದ್ದುಪಡಿ ಆಗಿಲ್ಲ ನೋಡ್ರಿ. ಇಲ್ಲಿವರೆಗೆ ಪಾಪಿಷ್ಟು ಜನ ಅವ್ರದ್ದು ಯಾವ್ದು ರಿಯಲ್ ರಿಜಿಸ್ಟರ್ ಆಗಿ ವಕ್ಫ್ ಕಮಿಟಿ ಅದನೋ ಭಾಳ ಅವ್ರ ಕೈಯಾಗ ಉಳಿದಿಲ್ಲ. ಯಾವನಿಗೋ ಒಬ್ಬ ಇನ್ನೊಬ್ಬ ಮುಸ್ಲಿಮನಿಗೋ ದಲಿತನಿಗೋ ಲೀಸ್ಗಳು ಕೊಟ್ಟು ಅವ್ರು ಏನೇನೋ ಮಾಡಿ ಬಾಡಿಗೆ ತೊಗೋತಾರೆ. ಅದ್ರ ಪ ಲೀಸ್ ಎಷ್ಟು ಕೊಡ್ತಾರೆ ಗೊತ್ತಾ? ಐವತ್ತು ರೂಪಾಯಿ, ಅರವತ್ತು ರೂಪಾಯಿ. ವಫ್ಗೆ ಇರೋದು ಎದಕ್ಕೆ? ಮುಸ್ಲಿಮರ ಸಮುದಾಯದ ಏಳಿಗೆಗಾಗಿ ಆ ವಕ್ಫ್ ಕಮಿಟಿ ಇರೋದು. ಆ ದುಡ್ಡು ಅವ್ರಿಗೆ ಹೋಗಬೇಕು. ಅಂಥದ್ದು ಬಿಟ್ಟು ಇಂಥ ಅನ್ಯಾಯದ ಕಾನೂನ ಎಪ್ಪತ್ತೈದು ವರ್ಷ ಕಾಂಗ್ರೆಸ್ನವ್ರು ಮಾಡಲಿಲ್ಲ ರೀ. ನಾಚಿಕೆ ಆಗಲ್ಲ ಇವ್ರಿಗೆ? ನಾಚಿಕೆ ಆಗಿ ಇದರಿಂದ ಏನು ಲುಸ್ಕನ ಆಗ್ತದಪ್ಪ ಯಾರಿಗೆ? ಆ ವೇಸ್ಟೆಡ್ ಇಂಥದ್ದು ಇದ್ದವ್ರಿಗೆ ಲುಸ್ಕನ ಆಗ್ತದೆ, ಬೇರೆ ಯಾರಿಗೆ ಆಗ್ತದೆ? ಅವ್ರಿಗೆ ಮುಸಲ್ಮಾನರಿಗೆ ಆಗ್ತದೆ. ಸಾಮಾನ್ಯ ಮುಸಲ್ಮಾನರಿಗೆ ಏನೇನೂ ಧಕ್ಕೆ ಆಗೋದಿಲ್ಲ. ಆದರೆ ಮುಸ್ಲಿಂ ಶ್ರೀಮಂತರೇನು ಕೊಳ್ಳಿ ಹೊಡೆದಾರ ವಕ್ಫ್ ಕಮಿಟಿ, ಅವ್ರಿಗೆ ಮಾತ್ರ ತೊಂದರೆ ಆಗ್ತದೆ ಅನ್ನೋದು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು.
ಈ ಜಮೀರ್ ಅವರು ನಮ್ಮಲ್ಲೂ ಸಹಿತ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾರೆ.
ನೋಡ್ರಿ, ಜಮೀರ್ ಒಬ್ಬನೇ ಅಲ್ರಿ, ಜಮೀರ್ನಂಥವ್ರು ಭಾಳ ಜನ ಮುಸ್ಲಿಮರು ಕ ಸ ವಕ್ಫ್ ಕಮಿಟಿ ವಂಪ್ ವಕ್ಫ್ ಪ್ರಾಪರ್ಟಿಯನ್ನು ಎತ್ತು ಹಾಕ್ಯಾರ. ಒಬ್ಬರೇ ಯಾಕೆ ಪಾಪ ಜಮೀರ್ಗ? ಇನ್ನೂ ಇಲ್ಲ, ಸತ್ತವ್ರು ಗೋರ್ಯಾಗ ಹೋದವರು ಅದಾವ ಗೊತ್ತದಿಲ್ಲ ನಿಮಗೆ? ಹಾಂ,
ಅಂದ್ರೆ ರಾಜ್ಯದಲ್ಲಿ ಜಾರಿಯಲ್ಲಿ ತರಲ್ಲ.
ತರಲ್ಲ ಅಂತ ಸರ್ ಅವರು.
ಜಾರಿಯಲ್ಲಿ ತರೋದಿಲ್ಲ ಅಂದ್ರೆ ಹೆಂಗೆ ತರೋದಿಲ್ಲ ನೋಡ್ತಾರೆ ಅವರು. ಮೋದಿಯವ್ರು ಗಂಡಸರು ಅದಾರ, ಇವ್ರ ಗತ್ಲೆ ಹೆಂಗಸರ ಈಗ ನಡೆದಿಲ್ಲ ಅಲ್ಲಿ ಇದರಲ್ಲಿ ಕಲ್ಕತ್ತಾದಲ್ಲಿ ಮುಕುಳಿ ಮೇಲೆ ವಾದ್ಯ ಮಾಡಿಸ್ತಾರ. ನಡೀರಿ ಸಾಕು.